ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಇವತ್ತಿನ ವೀಕ್ಷಕರೇ ವಿಶೇಷವಾದಂತಹ ನ್ಯೂಮರಾಲಜಿ ಮತ್ತು ಸ್ವಿಚ್ ವರ್ಡ್ ಈ ಎರಡು ಸಂಗಮಗಳ ಒಂದು ಅದ್ಭುತವಾದಂತಹ ವಿಷಯವನ್ನ ಇವತ್ತು ಹೇಳಲಿಕ್ಕೆ ಬಂದಿದ್ದೀನಿ. ಸಂಚಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಪ್ಪ ಅಂತಂದ್ರೆ ನೋಡಿ, ನಾವು ಇತರರ ಕಷ್ಟಕ್ಕೆ ಸಹಾಯ ಆಗ್ಲಿ ಅಂತ ಹಣವನ್ನ ಕೊಟ್ಟಿರ್ತೀವಿ. ಆದರೆ ಆ ಹಣವನ್ನ ಅವರು ಸರಿಯಾದ ಅಂದರೆ ಅವರ ಅವಶ್ಯಕತೆಗೆ ಅದನ್ನ ಖರ್ಚು ಮಾಡ್ಕೋತಾರೆ, ಅವರ ಕಷ್ಟದಿಂದ ಪಾರಾಗ್ತಾರೆ. ಅದು ಸರಿ, ಒಂದು ಮಾನವೀಯತೆಯ ದೃಷ್ಟಿಯಿಂದ ಆಗಿರಬಹುದು, ಅಥವಾ ಅವರು ತುಂಬಾ ಕಷ್ಟದಲ್ಲಿ ಇದ್ದಾರೆ ಎನ್ನುವಂತಹ ಸಂದರ್ಭದಲ್ಲಿ ಆಗಿರಬಹುದು ಕೊಟ್ಟಿರ್ತೀವಿ. ಆದರೆ ಅವರ ಕಷ್ಟ ತೀರಿದ ನಂತರ ಅವರು ನಮಗೆ ಕೊಡಬೇಕಾದಂತಹ ಹಣವನ್ನ ಕೊಡೋದೇ ಇಲ್ಲ. ಹಾಗಾಗಿ ಪಾಪ ನೀವು ಎಷ್ಟೋ ಕಷ್ಟ ನಷ್ಟ, ಒಂದು ಸಾಲ ಸೋಲ ಏನಾದ್ರೂ ಮಾಡಿ ನೀವು ಹಣವನ್ನ ಕೊಟ್ಟಿರ್ತೀರಾ. ಆದ್ರೆ ಆ ಹಣವನ್ನ ನೀವು ಅಂದ್ರೆ ಅವರ ಅಗತ್ಯಗಳು ತೀರಿದ ನಂತರ ನಿಮಗೆ ವಾಪಸ್ ಬರಲೇ ಇಲ್ಲ ಅಂತಂದ್ರೆ ತುಂಬಾ ಬೇಸರ ಆಗತ್ತೆ. ಯಾಕಾದ್ರೂ ನಾವು ಸಹಾಯ ಮಾಡಿದ್ವಿ ಅಂತ ಹೇಳಿ ನಿಮಗೆ ಮನಸ್ಸಿಗೆ ನೋವಾಗುವುದು ಖಚಿತ, ಖಂಡಿತ, ಇದು ಸರ್ವೇ ಸಾಮಾನ್ಯ. ಹಾಗಾಗಿ ಕೊಟ್ಟಂತ ಹಣ ವಾಪಸ್ ಬರೋದಕ್ಕೆ ಯಾವ ಸ್ವಿಚ್ ವರ್ಡ್ಸ್ಗಳನ್ನ ನಾವು ಯೂಸ್ ಮಾಡಿದರೆ ಕೊಟ್ಟ ಹಣ ವಾಪಸ್ ಬರುತ್ತೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಹೇಳ್ತೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣದ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಈ LIVE ನೇರ ಪ್ರಸಾರ ವಿಡಿಯೋ ಕೆಳಗಡೆ ಮತ್ತು ಜೀತ್ ಮೀಡಿಯಾದ ಎಲ್ಲಾ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 10 ವೀಕ್ಷಕರಿಗೆ ಅತೀ ಅಪರೂಪದ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಡುಗೊರೆಯಾಗಿ ಕೊಡ್ತೀವಿ. ಆಲ್ರೆಡಿ ನಾನು 2 ದಿವಸದ ಹಿಂದೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಸುಮಾರು 23 ವಿಜೇತರ ಹೆಸರನ್ನ ಘೋಷಣೆ ಮಾಡಿದ್ದೀನಿ. ಅದರಲ್ಲಿ 3 ಜನ ಮೊಬೈಲ್ ಫೋನ್ ಗೆದ್ದಿದ್ದಾರೆ. ಅದೇ ರೀತಿ 20 ಜನ ಲಕ್ಷ್ಮೀ ಆಕರ್ಷಣೆ ಬೇರನ್ನು ಕೂಡ ಗೆದ್ದಿದ್ದಾರೆ. ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ವಿಷಯ ಶುರು ಮಾಡೋಣ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ, jeeth media network channel ಅನ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂದರೆ ಇಂತಹ ಅಪರೂಪದ ಅಪರೂಪದ ವಿಡಿಯೋಗಳು ನಿಮ್ಮ ಬಳಿ ತಕ್ಷಣ ಬಂದು ತಲುಪುತ್ತೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ನೋಡಿದ ತಕ್ಷಣ ಪೂರ್ತಿ ನೋಡಿ, ಎಲ್ಲರೊಟ್ಟಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆ ಅಂತಂದ್ರೆ ಇವು ಜೀವನವನ್ನ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋಗಳು. ಯಾಕೆ ಅಂತಂದ್ರೆ ನೋಡಿ, ಇವು ಮೌಢ್ಯವನ್ನ ಬಿತ್ತುವಂತಹ ವಿಡಿಯೋ ಅಲ್ಲ, ವೈಜ್ಞಾನಿಕ ದೃಷ್ಟಿಕೋನ ಜೊತೆಗೆ ನಮ್ಮ ಹಿರಿಯರು, ಪೂರ್ವಜರು, ಸನಾತನ ಧರ್ಮ, ಹಿಂದೂ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ನಮಗೇನು ತಲತಲಾಂತರದಿಂದ ಬಳುವಳಿಯಾಗಿ ಬಂದಿದೆ, ಅಂತಹ ಜ್ಞಾನವನ್ನ ನಾವು ಏನು ಕೇಳಿರ್ತೀವಿ, ಹಿರಿಯರಿಂದ ಅನುಭವದ ಮಾರ್ಗದ ಮುಖಾಂತರ ಪಡೆದಿರ್ತೀವಿ, ಅವುಗಳನ್ನ ನಿಮಗೆ ತಿಳಿಸುವಂತಹ ವಿಡಿಯೋ. ನಾನು ನಿಮ್ಮ ಮನೆಯ ಒಬ್ಬ ಸದಸ್ಯ, ಹಾಗೆ ನಿಮ್ಮ ಸಹೋದರ, ಹಾಗೆ ಒಂದು ಹಿರಿಯರಿದ್ರೆ ಅವರಿಗೆ ಕಿರಿಯ ಸಹೋದರರ ತರ, ಅಥವಾ ಚಿಕ್ಕ ವಯಸ್ಸಿನವರಾಗಿದ್ರೆ ನಿಮಗೆ ತಂದೆಯ ತರ, ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ಈ ವಿಷಯವನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಒಬ್ಬ ನೋಡಿ, ನಮ್ಮ ಮನೆಗೆ ಅಜ್ಜ ಅಜ್ಜಿ ಇದ್ದರೆ ಅವರು ಎಷ್ಟು ಚಂದ ಅಲ್ವಾ ಮನೆಗೆ. ಅವರು ಹಿರಿಯರಾಗಿ ಒಂದು ಅನುಭವದ ಮಾತುಗಳನ್ನು ಹೇಳ್ತಾ ಇದ್ರಲ್ಲ, ಈ ರೀತಿ ಮಾಡ್ಬೇಕು, ಈ ರೀತಿ ಮಾಡಬಾರ್ದು. ಯಾಕೆಂದ್ರೆ ಅವರಿಗೂ ಕೂಡ, ನಮ್ಮ ಅಜ್ಜ ಅಜ್ಜಿಯರಿಗೂ ಕೂಡ ಅವರ ತಂದೆ, ಅವರ ತಾಯಿ, ಅವರ ಅಜ್ಜ, ಅವರ ಮುತ್ತಜ್ಜ ಅನುಭವದ ಮಾತುಗಳನ್ನ ಧಾರೆ ಎರೆದಿರ್ತಿದ್ರು. ಅದಕ್ಕೋಸ್ಕರ ಅವರು ತಮ್ಮ ಮುಂದಿನ ಪೀಳಿಗೆಗೆ ಅನುಭವ, ಸಂಸ್ಕೃತಿ, ಸನಾತನ ಹಿಂದೂ ಧರ್ಮ ಅದನ್ನೆಲ್ಲ ಧಾರೆ ಎರಿತಾ ಬಂದಿದ್ದಾರೆ. ಅವುಗಳನ್ನ ನಾವು ಮೈಗೂಡಿಸ್ಕೊಳ್ಳೋಣ, ಅವುಗಳನ್ನ ನಾವು ಜಾರಿಯಲ್ಲಿ ತರೋಣ. ಹಾಗಾಗಿ ಜೀವನದಲ್ಲಿ ಬೆಳಕಾಗುವುದು ಖಂಡಿತ ಖಚಿತ. ಅದೇ ರೀತಿ ನಮ್ಮ ಜೀತ್ ಮೀಡಿಯಾ ವಾಹಿನಿಯ ವಿಡಿಯೋಗಳನ್ನ ನೋಡಿ ವೀಕ್ಷಕರು ಪ್ರತಿದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಅವರು ರೆಮಿಡಿಗಳನ್ನ ಮಾಡಿಕೊಂಡು ಜೀವನದಲ್ಲಿ ಬೆಳಕನ್ನ ತಂದ್ಕೋತಾ ಇದ್ದಾರೆ. ಅಂತಹ ಚಿಕ್ಕ ಪುಟ್ಟ ಒಂದು ಕಮೆಂಟ್ ಅನ್ನ ಕೂಡ ನಮಗವರು ಮಾಡಿರ್ತಾರೆ. ಅವುಗಳನ್ನ ನಾವು ಪ್ರಿಂಟ್ಔಟ್ ತೆಗೆದು ನಿಮಗೆ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಹಾಗೆ ನೋಡಿ, ಪುಟಾಣಿಯಾಗಿ ಚಿಕ್ಕದಾಗಿ ಕಮೆಂಟ್ ಮಾಡಿದ್ದಾರೆ, ಅವುಗಳನ್ನ ನಾನು ಇಲ್ಲಿ ಪ್ರಿಂಟ್ಔಟ್ ತೆಗೆದು ಓದ್ಬಿಡ್ತೀನಿ. ನೋಡಿ, ಆ ಕಮೆಂಟು ಚಿಕ್ಕದಾಗಿರ್ಬೋದು, ಆದರೆ ಅದರಲ್ಲಿರುವಂತಹ ಸಂತೋಷ, ಒಂದು ಹೆಮ್ಮೆ, ಒಂದು ಪ್ರೀತಿ, ವಿಶ್ವಾಸ, ಗೌರವ ಏನಿದೆಯಲ್ಲ jeeth media network channel ಮೇಲೆ, ಅದು ಇಲ್ಲಿ ವ್ಯಕ್ತವಾಗುತ್ತೆ. ಹೇಳ್ತಾರೆ ಶ್ರೀನಿವಾಸ್ ಎನ್ನುವ ವೀಕ್ಷಕರು, ಗುರುಗಳೇ ಅನಂತ ಕೋಟಿ ವಂದನೆಗಳು. ನಾನು ನೋಡಿ jeeth media network ನೋಡಿ ಎಷ್ಟು ರೆಮಿಡಿಗಳನ್ನ ನೋಡಿಕೊಂಡು ಅದರಿಂದ ಎಷ್ಟು ಆಸ್ತಿ ಹಣ ಗಳಿಸಿದೆ ಎನ್ನುವುದು ಮುಖ್ಯ ಅಲ್ಲ. ನಾನು ಆಧ್ಯಾತ್ಮಿಕವಾಗಿ ಸನಾತನ ಧರ್ಮವನ್ನ ಸ್ವೀಕರಿಸಿ ಅಥವಾ ನನ್ನ ಮನಸ್ಸಿನ ಶಾಂತಿ, ನೆಮ್ಮದಿ ವಾತಾವರಣ, ಮನೆಯ ವಾತಾವರಣ ಎಷ್ಟು ಬದಲಾಗಿದೆ ಅದು ಮುಖ್ಯವಾಗುತ್ತೆ.
ಇದಕ್ಕೆ ನಾನು ಒಂದು ಉದಾಹರಣೆಯನ್ನ ಕೊಡ್ತೀನಿ ಗುರುಜಿ. ನಾನು ತುಂಬಾ ಮುಂಗೋಪಿಯಾಗಿದ್ದೆ, ಸಿಟ್ಟು ಬಹಳ ಬರ್ತಾ ಇತ್ತು. ಆದರೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಅಲ್ಲಿ ಇಲ್ಲಿ ವಿಚಾರಿಸಿದಾಗ ಒಂದು ದಿನ ನಿಮ್ಮ ವಿಡಿಯೋ ನೋಡಿ ಅದರಲ್ಲಿ ನೀವು ಹೇಳ್ತಾ ಇದ್ರಿ, ಸಂಕ್ರಾಂತಿ ಹಬ್ಬದ ದಿನ ಅಶೋಕ ಮರಕ್ಕೆ ನೀರು ಹಾಕುವಂತಹ ಒಂದು ಉಪಾಯ ಹೇಳಿದ್ರಿ. ಅಶೋಕ ಮರಕ್ಕೆ ನಾನು ನೀರು ಹಾಕಿದೆ, ನೀರು ಹಾಕಿ ಆ ಒಂದು ಕ್ಷಣದಲ್ಲಿ ನನಗೆ ವೈಬ್ರೇಷನ್ ಆಯ್ತು, ಒಂದು ರೀತಿಯ ರೋಮಾಂಚನ, ನನಗೆ ಈಗ ಸಮಾಧಾನ ಮೂಡುತ್ತಿದೆ, ಮನಸ್ಸಿನಲ್ಲಿ ಶಾಂತಿ ಮೂಡುತ್ತಿದೆ. ವೀಕ್ಷಕರೇ, ಇದರ ಅರ್ಥ ನಾನು ಮೊನ್ನೆನೂ ಕೂಡ ಸಂಚಿಕೆಯಲ್ಲಿ ಹೇಳಿದ್ದೆ, ನಮ್ಮ ಪ್ರಕೃತಿಯಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಇದೆ. ಪಾಸಿಟಿವಿಟಿಯನ್ನ ನಾವು ಸ್ವೀಕಾರ ಮಾಡಬೇಕು. ಮೊನ್ನೆನೇ ಹೇಳಿದ್ದೆ, ನಿಂಬೆ ಹಣ್ಣು ಒಂದು ನ್ಯೂಟ್ರಲ್ ವಸ್ತು, ಅದಕ್ಕೆ ಒಳ್ಳೆಯದನ್ನ ತುಂಬಿದ್ರೆ ಒಳ್ಳೇದಾಗತ್ತೆ, ಕೆಟ್ಟದ್ದನ್ನ ತುಂಬಿದ್ರೆ ಕೆಟ್ಟದಕ್ಕೂ ತಂತ್ರ ಮಂತ್ರ ಅಂತದಕ್ಕೆಲ್ಲ ಬಳಸ್ಕೋತಾರೆ, ಒಳ್ಳೆಯದನ್ನ ತುಂಬಿದ್ರೆ ಒಳ್ಳೆಯ ಕೆಲ್ಸಕ್ಕಾಗತ್ತೆ. ಹಾಗೆ ನೋಡಿ, ಅಶೋಕ್ ಕೆಲವೊಂದು ನಾವು ನಮ್ಮ ಸನಾತನ ಧರ್ಮ ಸಂಪ್ರದಾಯ ಸಂಸ್ಕೃತಿಯಲ್ಲಿ ನೋಡಿ, ಪೂಜ್ಯನೀಯ ಭಾವನೆಯಿಂದ ಕೆಲವು ಮರಗಳನ್ನ, ಅಶ್ವತ್ಥ ವೃಕ್ಷ, ಅರಳಿ ಮರ, ಹೀಗೆ ಶಮಿ ವೃಕ್ಷ, ನಾವು ಆಮೇಲೆ ಹತ್ತಿ ಮರ, ಇವುಗಳನ್ನ ಪೂಜ್ಯನೀಯ ಭಾವನೆಯಿಂದ ಅವುಗಳಿಗೆ ನೀರು ಹಾಕಿ ನಮಿಸಿ, ಎಂತೆಂತಹ ಒಂದು ವರಗಳನ್ನ ಬೇಡಿ ಅದರ ಪ್ರದಕ್ಷಿಣೆ ಹಾಕಿ, ಅವೆಲ್ಲ ನಮ್ಮ ರಕ್ತದ ಕಣಕಣದಲ್ಲಿದೆ ಬಿಡಿ. ಯಾಕೆಂದ್ರೆ ಸಂಸ್ಕೃತಿ ಸಂಪ್ರದಾಯ ನಾವು ಹೆಮ್ಮೆಯಿಂದ, ಯಾಕೆಂದ್ರೆ ಶ್ರೀಕೃಷ್ಣ ಹೇಳಿರುವಂತಹದ್ದು, ಈ ನಾನು ಕಲಿಯುಗದಲ್ಲಿ ನಾನು ಅದರಲ್ಲಿ ವಾಸಸ್ಥಾನ ಮಾಡ್ತೀನಿ ಅಂದ್ರೆ ಅರಳಿ ಮರ, ಅಶ್ವತ್ಥ ಮರದಲ್ಲಿ. ಯಾಕೆ ಇವತ್ತಿಗೂ ನೋಡಿ ದೇವಸ್ಥಾನದ ಕಟ್ಟೆಯಲ್ಲಿ ಅಶ್ವತ್ಥ ವೃಕ್ಷ, ಅರಳಿ ಮರ ಇರುತ್ತೆ, ಅದಕ್ಕೆ ಪ್ರದಕ್ಷಿಣೆ ಹಾಕಿ ನೀರನ್ನ ಹಾಕಿ ಪೂಜಿಸುವಂಥದ್ದು, ಅದಕ್ಕೆ ಬಿಳಿಯ ನೂಲನ್ನ ಸುತ್ತುವಂಥದ್ದು ಸಾಕಷ್ಟು ನಾವು ಮಾಡ್ತಾ ಬರ್ತೀವಿ. ಅದೇ ರೀತಿ ಇವರು ಕೂಡ ಅಶೋಕ ವೃಕ್ಷಕ್ಕೆ ಮರ ಹಾಕಿದಾಗ ನನಗೆ ರೋಮಾಂಚನ ಆಯ್ತು, ವೈಬ್ರೇಷನ್ ಪಾಸಿಟಿವ್ ಆಯ್ತು, ಇವತ್ತು ನನಗೆ ಒಂದು ಸ್ವಭಾವ, ಸಿಟ್ಟಿನ ಸ್ವಭಾವ ಮುಂಗೋಪಿಯಾಗಿದ್ದೆ, ಮನಸ್ಸು ಶಾಂತಿಯಾಗಿದೆ ಅಂತ ಹೇಳ್ತಾರೆ. ನೋಡಿ, ಅವ್ರೇನು 1 ರೂಪಾಯಿ ಖರ್ಚು ಮಾಡ್ಲಿಲ್ಲ, ಹೋದ್ರು, ನಾವು ರೆಮಿಡಿ ಹೇಳಿದ್ವಿ, ಅದನ್ನ ಮಾಡ್ಕೊಂಡ್ರು, ಇವತ್ತು ಅವರಲ್ಲಿ ಪರಿವರ್ತನೆ ಬಂತಲ್ಲ, ಜಾಗೃತಿ ಆಯ್ತಲ್ಲ. ಇದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನಾ? ಇಲ್ಲ. ಹಾಗಾಗಿ ತುಂಬಾ ಖುಷಿಯಿಂದ ಹೇಳ್ತಾ ಇದ್ದಾರೆ, ಗುರುಗಳೇ, ಇದೊಂದು ರೆಮಿಡಿಯಿಂದ ನನ್ನಲ್ಲಿ ಪರಿವರ್ತನೆ ಆಗಿದೆ, ನಾನೆಲ್ಲ ನಿಮ್ಮ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ ಒಂದು ಪ್ರಸಾರ ಪ್ರಚಾರ ಮಾಡ್ತೀನಿ, ಧನ್ಯವಾದ ಅಂತ. ಇನ್ನೂ ಒಬ್ಬ ವೀಕ್ಷಕರು ವೀರೇಶ್ ಕುಲಕರ್ಣಿ ಅಂತ ನೋಡಿ ಇಲ್ಲಿ ಚುಟುಕಾಕಿ ಬರೆದಿದ್ದಾರೆ. ಗುರುಗಳೇ, ನೀವು ಹೇಳಿದ ಸ್ವಸ್ತಿಕ್ ರೆಮಿಡಿಯಿಂದ ನಾನು ಮಾಡ್ಕೊಂಡೆ, ನನ್ನ ತಮ್ಮನಿಗೆ 1 ಗಂಟೆಯಲ್ಲೇ ಕೆಲಸಕ್ಕೆ ಬಾ ಅಂತ ಹೇಳಿದ್ರು, ಇಂಟರ್ವ್ಯೂ ಮುಗಿಸ್ ಬಂದಿದ್ದ, ಅವನಿಗೆ ಶುಭ ಸಮಾಚಾರ ಬಂತು, ತುಂಬಾ ಧನ್ಯವಾದಗಳು ಗುರುಗಳೇ ಅಂತ ಹೇಳಿದ್ದಾರೆ. ಇಂತಹ ವೀಕ್ಷಕರೇ, ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ನಮ್ಮ ರೆಮಿಡಿಯನ್ನ ಮಾಡಿಕೊಂಡು ಕಮೆಂಟ್ ಅನ್ನ ಹಾಕ್ತಾ ಇರ್ತಾರೆ. ನಿಮಗೆಲ್ಲ ಶುಭವಾಗ್ಲಿ, ನಿಮಗೂ ಒಳ್ಳೆಯ ಒಂದು ಅನುಭವಗಳಾಗೇ ಇರುತ್ತೆ. ಕಮೆಂಟ್ ಮಾಡಿ, ವಿಡಿಯೋ ಕೆಳಗಡೆ ಹಂಚ್ಕೊಳ್ಳಿ ಮುಕ್ತವಾಗಿ, ಅವುಗಳನ್ನು ಕೂಡ ನಾವು ಓದ್ತೀವಿ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಯಾವ ಒಂದು ನಂಬರ್ ಸ್ವಿಚ್ ವರ್ಡ್ ಅನ್ನ ನಾವು ದೇಹದ ಎಡಭಾಗದ ಒಂದು ಕೈ ಮೇಲೆ ಬರ್ಕೊಂಡ್ರೆ ಹಣ ಕೊಟ್ಟ ಹಣ ವಾಪಸ್ ಬರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಅದಕ್ಕೆ ಹಿಂದಿನ ಕಾರಣವನ್ನ ನಾನು ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಆ ನಂಬರ್ ಅನ್ನ ಒಂದ್ಸಲ ನೋಡ್ಕೊಂಡ್ಬಿಡಿ, ಆಮೇಲೆ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇದೇ ಆ ನಂಬರ್ 858, 858. ಈ ನಂಬರ್, ಈ 858 ಅನ್ನ ಗ್ರೀನ್ ಕಲರ್ ಪೆನ್ನಿನಿಂದ ನಿಮ್ಮ ಅದು ಈ ಭಾಗ ಇರಬಹುದು, ಮಣಿಕಟ್ಟಿನ ಭಾಗ ಇರಬಹುದು, ಅಥವಾ ತೋಳಿರಬಹುದು, ಭುಜ ಇರಬಹುದು, ಒಟ್ಟಲ್ಲಿ ಎಡಗಡೆಯ ಭಾಗದ ಕೈ ಮೇಲೆ ಈ ನಂಬರ್ನ ಬರ್ಕೊಂಡ್ರೆ ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಸ್ವಿಚ್ ವರ್ಡ್ ಸಹಾಯ ಮಾಡುತ್ತೆ. ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ 8 ಇದೆಯಲ್ಲ ನೋಡಿ, ಪ್ರತಿಯೊಂದು ನಂಬರ್ ಕೂಡ ಗ್ರಹಗಳ ಜೊತೆಗೆ ನಿಕಟ ಸಂಪರ್ಕ ಹೊಂದಿದೆ. ಉದಾಹರಣೆಗೆ ನಂಬರ್ 1 ಸೂರ್ಯ ಗ್ರಹದಿಂದ ಆಳಲ್ಪಡುವಂತಹ ನಂಬರ್. ನಂಬರ್ 1 ಅದು ತುಂಬಾ ಪವರ್ಫುಲ್ ನಂಬರ್ ಆಗಿರುತ್ತೆ. ಉದಾಹರಣೆ ಹೇಳ್ತೀನಿ, ಲಾಜಿಕ್ ಹೇಳ್ತೀನಿ ನಿಮಗೆ. ಯಾಕೆ ಅಂತಂದ್ರೆ ನಂಬರ್ 1 ನಾಯಕತ್ವ ಸೂಚಿಸುತ್ತೆ, ನಂಬರ್ 1 ಲೀಡರ್ಶಿಪ್ ಸೂಚಿಸುತ್ತೆ. ಇದು ಎಕ್ಸಾಂಪಲ್ ಅಷ್ಟೇ. ಯಾಕೆ ಸೂರ್ಯ ಅದನ್ನ ಅಧಿಪತಿ, ನಂಬರ್ 1ಕ್ಕೆ ಸೂರ್ಯ ಅಧಿಪತಿ, ನಂಬರ್ 1 ಸೂರ್ಯ ಆಳ್ತಾನೆ. ಅದೇ ರೀತಿ ನಂಬರ್ 2 ಚಂದ್ರನಿಂದ ಆಳಲ್ಪಡುವಂತಹ ನಂಬರ್, ನಂಬರ್ 6 ಶುಕ್ರನಿಂದ ಆಳಲ್ಪಡುವಂತಹ ನಂಬರ್, ನಂಬರ್ 8 ಶನಿಯಿಂದ ಆಳಲ್ಪಡುವಂತಹ ನಂಬರ್, ನಂಬರ್ 9 ಮಂಗಳನಿಂದ ಆಳಲ್ಪಡುವಂತಹ ನಂಬರ್. ಈ ವರ್ಷ ನೋಡಿ 2025 ಎಲ್ಲ ಸೇರಿಸಿದ್ರೆ 9 ಬರುತ್ತೆ. ಈ ವರ್ಷ ಮಂಗಳನಿಂದ ಆಳಲ್ಪಡುತ್ತೆ. ಹಾಗೆ ಎಲ್ಲಾ ನಂಬರಿಗೂ ಒಂದೊಂದು ನಂಬರಿಗೂ ಒಂದೊಂದು ಗ್ರಹದ ವೈಬ್ರೇಷನ್ ಇರುತ್ತೆ. ಆ ವೈಬ್ರೇಷನ್ ಅನ್ನ ನಾವು ಈ ನಂಬರನ್ನ ಎಡಗಡೆ ಏನು ದೇಹದ ಒಂದು ಕೈ ಮೇಲೆ ಗ್ರೀನ್ ಕಲರ್ ಪೆನ್ ಇಂದ ಬರ್ಕೊಂಡಾಗ ಆ ನಂಬರ್ ಏನಾಗುತ್ತೆ, ಆಕ್ಟಿವೇಟ್ ಆಗಿ ಒಂದು ಪರ್ಟಿಕ್ಯುಲರ್ ಗ್ರಹದ ಜೊತೆಗೆ ಏನು ಸಂಪರ್ಕ ಹೊಂದಿರುತ್ತೆ ಅದು ಆಕ್ಟಿವೇಟ್ ಆಗಿ ಅದರ ಸ್ವೀಕಾರ ಮಾಡುತ್ತೆ. ವೈಬ್ರೇಷನ್ ಅನ್ನ ಸ್ವೀಕಾರ ಮಾಡಿ ನಿಮ್ಮಲ್ಲಿ ಆ ಏನು ಕೆಲಸ ನಿಂತಿದೆ ಅದನ್ನು ಮಾಡಿಕೊಡೋದಕ್ಕೆ ಸಹಾಯ ಮಾಡುತ್ತೆ. 8 ಏನನ್ನ ಸೂಚಿಸುತ್ತೆ ಸಂಖ್ಯಾಶಾಸ್ತ್ರದ ಪ್ರಕಾರ ಅನ್ನೋದನ್ನ ತಿಳ್ಕೊಳ್ಳಿ. 8 ಸಕ್ಸಸ್ ಅನ್ನ ಸೂಚಿಸುತ್ತೆ, ಅಬಂಡನ್ಸ್ ಅನ್ನ ಸೂಚಿಸುತ್ತೆ, ಬ್ಯಾಲೆನ್ಸ್ ಬಿಟ್ವೀನ್ ನೋಡಿ ಇದು ಲೌಕಿಕ ಮತ್ತು ಆಧ್ಯಾತ್ಮಿಕ ಜೀವನದ ಒಂದು ಬ್ಯಾಲೆನ್ಸ್, ಸಮತೋಲನವನ್ನ ಸೂಚಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ 8 ನಂಬರ್ ಏನಿದೆಯಲ್ಲ, ನಾನು ಆಗ್ಲೇ ಹೇಳಿದ ಹಾಗೆ ಸಕ್ಸಸ್, ಜಯ, ವಿಜಯ, ಅಬಂಡನ್ಸ್, ತುಂಬಾ ವೆಲ್ತ್ ಅದನ್ನ ಸೂಚಿಸುತ್ತೆ. ಈ 8 ನಾವು ಗ್ರೀನ್ ಕಲರ್ ಪೆನ್ ಇಂದ ಎಡಗಡೆಯ ದೇಹದ ಮೇಲೆ ಬರ್ಕೊಂಡಾಗ ಏನಾಗುತ್ತೆ, ಇದು ಸಕ್ಸಸ್ ಅನ್ನ ಸೂಚಿಸುತ್ತೆ. ಯಾವ ಸಕ್ಸಸ್ಸು? ನಮಗೆ ಹಣ ಕೊಟ್ಟಿದ್ದ ಹಣ ವಾಪಸ್ ಬರ್ಬೇಕಲ್ಲ, ಆ ಕೆಲಸದಲ್ಲಿ ಜಯ ಸಿಗುತ್ತೆ. ಇನ್ನ 2, ಐದನೇ ನಂಬರ್ ಏನ್ ಸೂಚಿಸುತ್ತೆ? ಐದನೇ ನಂಬರ್ ನಿಮಗೆ ಅಡ್ವೆಂಚರ್, ಒಂದು ಸಾಹಸ, ಫ್ರೀಡಮ್ ಸೂಚಿಸುತ್ತೆ, ವರ್ಸಟ್ಯಾಲಿಟಿಯನ್ನ ಸೂಚಿಸುತ್ತೆ. ಫ್ರೀಡಮ್ ಅಂದ್ರೆ ನೋಡಿ, ಈಗ ಅದೇ ವಿಚಾರ ಮಾಡ್ತಿರ್ತೀರಾ, ನಾನು ಕೊಟ್ಟ ಹಣ ವಾಪಸ್ ಬರ್ಲಿಲ್ಲ, ನಾನು ಕೊಟ್ಟ ಹಣ ವಾಪಸ್ ಬರ್ಲಿಲ್ಲ ಅನ್ನೋ ಚಿಂತೆ ನಮಗ್ ಕೊರಿತಾ ಇರುತ್ತೆ. ಆ ಚಿಂತೆಯಿಂದ ನಮ್ಮನ್ನ ಮುಕ್ತ ಮಾಡೋದಕ್ಕೆ ಒಂದು ಸಾಹಸ ಅಂದ್ರೇನು, ನಾವು ಅದನ್ನ ಧೈರ್ಯ ಮಾಡಿ ಕೇಳ್ತೀವಿ, ನಾನು ಹಣ ಕೊಟ್ಟಿದ್ದೀನಪ್ಪ, ನನಗೆ ವಾಪಸ್ ಕೊಡು, ಯಾವಾಗ ಕೊಡ್ತೀಯ ಅನ್ನೋದೊಂದು ದೃಢ ಮನೋಭಾವ ಬರುತ್ತೆ ನಮಗೆ. ಇಲ್ಲ ಅಂತಂದ್ರೆ ನಾವು ಹತಾಶರಾಗಿರ್ತೀವಿ, ಕೇಳೋದೇ ಬೇಡ ಬಿಡು, ಅವ್ರು ಕೊಡ್ತಾನೆ ಇಲ್ಲ ಅಥವಾ ಕೊಡ್ತಾರೋ ಇಲ್ಲೋ ಅನ್ನೋ ಒಂದು ನೆಗೆಟಿವ್ ಫೀಲಿಂಗ್ ಅಲ್ಲಿ ಬಂದಿರ್ತೀವಿ. ಅದನ್ನ ಕೇಳುವಂತಹ ಚೈತನ್ಯ, ಉತ್ಸಾಹವನ್ನ ಈ 5 ನಂಬರ್ ಕೊಡುತ್ತೆ. 8 ನಂಬರ್ ನಿಮಗೆ ಸಕ್ಸಸ್ ಕೊಡುತ್ತೆ. ಆ 8 5 8 3 ಗ್ರೀನ್ ಕಲರ್ ಪೆನ್ನಿನಿಂದ ನಮ್ಮ ದೇಹದ ಎಡಭಾಗದಲ್ಲಿ ಕಂಟಿನ್ಯೂಸ್ ಆಗಿ 41 ದಿವಸ, 41 ದಿವಸ ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ಅದನ್ನ ಆ ಹಂತದಲ್ಲೇನೆ 41 ದಿವಸಗಳಲ್ಲೇನೆ ನೀವು ಯಾವ ವ್ಯಕ್ತಿಗೆ ಹಣವನ್ನು ಕೊಟ್ಟಿದ್ದೀರಿ, ದೂರವಾಣಿ ಮುಖಾಂತರ ಫೋನ್ ಮಾಡಿ ಕೇಳಿ ಅಥವಾ ನೇರವಾಗಿ ಭೇಟಿ ಮಾಡಿ ಕೇಳಿ, ಅವರಲ್ಲಿ ಪರಿವರ್ತನೆ ಕಂಡು ಬರುತ್ತೆ. ಯಾಕೆ ಪರಿವರ್ತನೆ ಕಂಡು ಬರುತ್ತೆ ಅಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ನೀವೇನ್ ನಂಬರ್ ಅನ್ನ ಬರ್ಕೊಂಡಿರ್ತೀರಿ ಅದು ಗ್ರಹದೊಂದಿಗೆ ಸಂಪರ್ಕ ನೇರವಾಗಿರೋದ್ರಿಂದ ಅದು ಆಕ್ಟಿವೇಟ್ ಆಗಿ ನಿಮ್ಮಲ್ಲೂ ವೈಬ್ರೇಷನ್ ಉಂಟು ಮಾಡುತ್ತೆ. ಜೊತೆಗೆ ಅವರಿಗೆ ಕೇಳಿದಾಗ ಕೊಡುವಂತಹ ಒಂದು ಪಾಸಿಟಿವ್ ಮನೋಭಾವವನ್ನು ಉಂಟು ಮಾಡುತ್ತೆ. ಇದನ್ನ ಮಾಡಿ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ಈ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. 1 ರೂಪಾಯಿ ಖರ್ಚು ಮಾಡಬೇಡಿ ವೀಕ್ಷಕರೇ. ನೋಡಿ, ನಾನಿಲ್ಲಿ ಈ ಒಂದು ಕಮೆಂಟ್ ಅನ್ನ ಏನ್ ಓದ್ದೆ, ಇವರು 1 ರೂಪಾಯಿನೂ ಖರ್ಚು ಮಾಡಿಲ್ಲ. ಇವರು ಮೇಲಿನ ವೀಕ್ಷಕರು ಆ ಒಂದು ಅಶೋಕ ಮರಕ್ಕೆ ಒಂದು ತಾಮ್ರದ ಚೊಂಬಿನಲ್ಲಿ ಸಂಕ್ರಾಂತಿ ದಿನ ನೀರು ಹಾಕಿ ಅಂತ ಹೇಳಿದ್ದೆ, ಅವರಿಗೆ ಮುಂಗೋಪ ಕಡಿಮೆ ಆಗಿದೆ, ಅವರೇ ಬರ್ಕೊಂಡಿದ್ದಾರೆ. ಅದೇ ರೀತಿ ಇನ್ನೊಬ್ಬರಿಗೆ ಸ್ವಸ್ತಿಕ್ ರೆಮಿಡಿ ಹೇಳಿದ್ದೆ, ಆ ಸ್ವಸ್ತಿಕ್ ರೆಮಿಡಿಯನ್ನ ಮಾಡಿ ಅವರ ಸಹೋದರನಿಗೆ ಕೆಲಸ ಸಿಕ್ಕಿದೆ. 1 ರೂಪಾಯಿನೂ ಖರ್ಚು ಮಾಡಿಲ್ಲ. ಎಂತಹ ಬದಲಾವಣೆ, ಎಂತಹ ಖುಷಿ ಅಲ್ವಾ? ನೀವು ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯ ಒಂದು ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಂದ್ರೆ ಅಡಿಗೆಗೆ ಯಾವುದೇ ರೀತಿಯಾದ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಹಿತವಾಗಿ ಅಡಿಗೆಯನ್ನ ಮಾಡ್ತಾರೆ. ನೀವು ನೋಡಿ, ಅದನ್ನ ಟೇಸ್ಟ್ ಮಾಡಿ, ನಿಮಗೂ ಇಷ್ಟ ಆದ್ರೆ ಒಂದು ಅಡಿಗೆಯ ರುಚಿ ನೋಡ್ಬಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕಷ್ಟ ಬಂದಿದೆ ಅಂತ ಕುಗ್ಗಿ ಕೂತ್ಕೊಳ್ಳೋದು ಬೇಡ. ಕಷ್ಟ ಸಾಸಿವೆ ಕಾಳಷ್ಟು. ಮನುಷ್ಯನ ಆತ್ಮಸ್ಥೈರ್ಯ, ಒಂದು ನಮ್ಮ ಧೈರ್ಯ ಏನಿದೆಯಲ್ಲ, will power ಏನಿದೆಯಲ್ಲ, ಅದು ಅಗಾಧವಾದದ್ದು. ಎಲ್ಲವನ್ನ ಗೆಲ್ಲುವಂತ ಶಕ್ತಿ ನಮ್ಮ ಆತ್ಮಸ್ಥೈರ್ಯಕ್ಕಿರುತ್ತೆ, ವಿಲ್ ಪವರ್ಗಿರುತ್ತೆ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಮ್ಮದೇ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಕೊಡಿ. ನಮಸ್ಕಾರ ವೀಕ್ಷಕರೇ.